ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. ಕೊಳಚೆ ಚರಂಡಿ ನೀರು ಗಬ್ಬು ವಾಸನೆಯಿಂದ ಸಾರ್ವಜನಿಕರು ಹೈರಾಣು, ಜವಾಬ್ದಾರಿ ಇದ್ದರೆ ಸಮಸ್ಯೆ ಬಗೆಹರಿಸಿ ಎಂಬ ಆಗ್ರಹ. ಸೈಲೆಂಟ್ ಆಗಿ ಕಾಂಗ್ರೆಸ್ ಪಕ್ಷದೊಳಗಡೆ ಭುಗಿಲೆದ್ದ ಭಿನ್ನಮತ, ಪಕ್ಷದ ನಾಯಕರ ನಿರ್ಧಾರಕ್ಕೆ ಬೇಸರಗೊಂಡ ಕಾರ್ಯಕರ್ತರು. ಅಡ್ಯನಡ್ಕ ಕರ್ನಾಟಕ ಬ್ಯಾಂಕ್ ಶಾಖೆಯಲ್ಲಿ ಕಳ್ಳತನ, ಕೋಟ್ಯಾಂತರ ರೂಪಾಯಿ ನಗದು ಕಳವು. ಸೈಲೆಂಟ್ ಆಗಿ ಕಾಂಗ್ರೆಸ್ ಪಕ್ಷದೊಳಗಡೆ ಭಿನ್ನಮತ ಸ್ಫೋಟಗೊಳ್ಳುವ ಸಾಧ್ಯತೆಗಳಿದೆ. ಇದಕ್ಕೆ ಸಾಕ್ಷಿಯಾಗಿ ಕಾಂಗ್ರೆಸ್ ನಾಯಕರ ನಡೆಯಿಂದ ಬೇಸರಗೊಂಡ ಕಾಂಗ್ರೆಸ್ ಕಾರ್ಯಕರ್ತರ ದೊಡ್ಡ ಪಡೆಯೊಂದು ಬಿಜೆಪಿಯತ್ತ ಮುಖ ಮಾಡಿದ್ದು, ಸೇರ್ಪಡೆ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಜೆಪಿಯ ಜಿಲ್ಲಾ ಮಟ್ಟದ ನಾಯಕರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದೆ ಎಂಬ ಮಾಹಿತಿಯೊಂದು ಹೊರಬಿದ್ದಿದೆ. ತಾಲೂಕು ಪಂಚಾಯತ್ ಮಾಜಿ ಸದಸ್ಯ, ಹಾಲಿ ಪುರಸಭಾ ಸದಸ್ಯರು ಸೇರಿದಂತೆ ಸುಮಾರು 100ಕ್ಕೂ ಅಧಿಕ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ತೊರೆಯುವ ಅಥವಾ ಸದ್ಯ ರಾಜಕೀಯದಿಂದ ದೂರ ಉಳಿದು ಸೆಡ್ಡು ಹೊಡೆದು ತೋರಿಸುವ ಚಿಂತನೆ ಮಾಡಿದೆ ಎಂದು ಬಲ್ಲ ಮೂಲಗಳು ಹೇಳಿವೆ. 30 ವರ್ಷಗಳಿಗೂ ಅಧಿಕವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಹಗಲಿರುಳು ಪಕ್ಷದ ಸಂಘಟನೆ ದೃಷ್ಟಿಯಿಂದ ದುಡಿದವರಿಗೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಮನ್ನಣೆಯನ್ನ ನೀಡಲಾಗಿಲ್ಲ ಎಂಬುದು ಕಾಂಗ್ರೆಸ್ ಜೊತೆ ಮುನಿಸಿಕೊಂಡ ಕಾರ್ಯಕರ್ತರ ಮಾತಾಗಿದೆ. ಇನ್ನು ಬೂಡಾ ಅಧ್ಯಕ್ಷ ಸ್ಥಾನಕ್ಕೆ ಹಲವಾರು ಮಂದಿ ಆಕಾಂಕ್ಷಿಗಳಿದ್ದು, ಅವರ ಯಾರ ಹೆಸರನ್ನ ಗಣನೆಗೆ ತೆಗೆದುಕೊಳ್ಳದೆ ಇದೀಗ ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೇಬಿ ಕುಂದರ್ ಅವರ ಹೆಸರನ್ನ ಬಂಟ್ವಾಳ ಬೂಡಾ ಅಧ್ಯಕ್ಷ ಸ್ಥಾನಕ್ಕೆ ಇಲ್ಲಿನ ಮಾಜಿ ಮಂತ್ರಿಗಳು ಶಿಫಾರಸು ಮಾಡಿದ್ದಾರೆ ಎಂಬುದೇ ಮುನಿಸಿಗೆ ಪ್ರಮುಖ ಕಾರಣವಾಗಿದೆ ಎನ್ನಲಾಗಿದೆ. ಜವಾಬ್ದಾರಿ ಇದ್ದರೆ ಸಮಸ್ಯೆ ಬಗೆಹರಿಸಿ ಎಂಬ ಆಗ್ರಹವೊಂದು ಕೇಳಿಬಂದಿದೆ. ಬಂಟ್ವಾಳದ ಬಿಸಿ ರೋಡು ಕೈಕಂಬ ಸಮೀಪದ ಕಾರಂತಕೋಡಿಯಲ್ಲಿ ಶತಮಾನದಿಂದ ಮಳೆ ನೀರು ಹೋಗೋ ತೋಡೊಂದರಲ್ಲಿ ಚರಂಡಿ ನೀರಿನ ಕೊಳಚೆಯನ್ನು ಧಾರಾಕಾರವಾಗಿ ಬಿಡಲಾಗುತ್ತಿದೆ. ಈ ಕುರಿತು ಕಳೆದ 3 ವರ್ಷಗಳಿಂದ ಸಂಬಂಧಿತ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ದೂರು ಕೊಡಲಾಗಿದೆ. ಸ್ಥಳ ತನಿಖೆಯಾಗಿದೆ. ಭರವಸೆಯ ಮಹಾಪೂರವೇ ಹರಿದು ಬಂದಿದೆ. ಆದರೆ ಕೊಳಚೆ ನೀರು ನಿಂತಿಲ್ಲ. ಮಾತ್ರವಲ್ಲ, ಈ ಆಡಳಿತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಮೀಪದ ಜಾಗವೊಂದರಲ್ಲಿ ಶೇಖರಗೊಳ್ಳುವಂತೆ ಮಾಡಿದೆ. ಇನ್ನು ರಾಜಾರೋಷದಿಂದ ಎಲ್ಲ ರೀತಿಯ ಕೊಳಕನ್ನ ಹೊತ್ತು ತರುತ್ತಾ ಗಬ್ಬು ವಾಸನೆಯನ್ನ ಪಸರಿಸುತ್ತಾ ಇಲ್ಲಿನ ಹಲವಾರು ಬಾವಿಗಳ ನೀರನ್ನ ಕಲುಷಿತಗೊಳಿಸುತ್ತಿದೆ.
ಸೊಳ್ಳೆಗಳ ಆವಾಸ ಸ್ಥಾನವಾಗಿ ಪರಿವರ್ತಿತವಾಗುತ್ತಿದೆ. ಮಾನವೀಯತೆ ಅಂತ ಇದ್ದರೆ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದ್ದರೆ ಬಂಟ್ವಾಳ ಪುರಸಭೆಯ ಅಧಿಕಾರಿ ವರ್ಗ, ಅದೇ ರೀತಿ ಚುನಾಯಿತ ಸದಸ್ಯರು ಮತ್ತು ಸಂಬಂಧಿತ ಇತರ ಯಾರೇ ಆಗಲಿ ತಕ್ಷಣವೇ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನ ತಕ್ಷಣವೇ ಪರಿಹರಿಸಿ ಎಂಬ ಆಗ್ರಹವನ್ನ ಮಾಡಿದ್ದಾರೆ.
ಕೈಕಂಬದ ಅಮರ್ಪಂಟಸರು ತಿರ್ತು ಬರ್ಪುನ ಈ ಒಂಜಿ ಇಲ್ಲದ ಒಂಜಿ ಅವ್ಯವಸ್ಥೆ ದಾಯೆ ತೋಡುದ ಬಗ್ಗೆ. ದಾಯೆ ಸುಮಾರು ಒಂಜಿ 4-5 ವರ್ಷದಿಂಚಿ ಮೂಲು ಡ್ರೈನೇಜ್ ನೀರ್ದ ಭಯಂಕರ ಮೂಲು ಪ್ರಾಬ್ಲಮ್ ಆವೊಂದುಂಡು. ದಾಯೆ ಪಂಡ ಮಸ್ತ್ ಐಕ್ ಎಂಕ್ಲು ಪ್ರಯತ್ನ ಬರೊಂದುಲ್ಲ ಡ್ರೈನೇಜ್ ನೀರ್ದ ಉಂತೋಡು ಪಂಡದು, ಆಂಡ ಉಂತೊಂದಿಜ್ಜಿ. ಇತ್ತೆ 4 ವರ್ಷದಿಂಚಿ ಹೋರಾಟ ಮಸ್ತ್ ಮಂತ. ಹೋರಾಟ ಎಂಚ ಮಂತ ಪಂಡ ಮುಲ್ಪದ ಒಂಜಿ ಕಾರ್ಪೊರೇಟರ್ದ ಪತ್ತದು ಪುರಸಭೆ ಕೊರಿಯ, MLA through ಮಂತ, ಶಾಸಕರು ಕೊರ್ತ ಮನವಿ ಕೊರ್ತ, ಬರ್ಪೇರು, ತೂಪೇರು, ಪೋಪೇರು, ಪರಿಹಾರ ಮಂತ್ ಕೊರ್ಪೆ ಪನ್ಪೇರು. ಈತನೇಟ ಅಂಚಿನ ಪರಿಹಾರ ಬೈದಿಜ್ಜಿ. ಇತ್ತೆಲ್ಲ ಡ್ರೈನೇಜ್ ನೀರು ಬರೊಂದೇ ಉಂಡು. ಮೂಲು ಸುಮಾರು ಕಡಿಮೆ ಒಂಜಿ 30-35 ಇಲ್ಲು ಉಂಡು. 35 ಇಲ್ಲದೆಲ್ಲ ನೀರು, ಗುವೆಲ್ದ ನೀರು ಹಾಳಾತಂಡು. ಏರಳ ಪಂಡಂಡಲ ಐಕ್ ರೆಸ್ಪಾನ್ಸ್ ತೆಕೊಂದಿಜ್ಜಿ. ಪುರಸಭೆಗೆ ಮಸ್ತ್ ಸಲ ಕಂಪ್ಲೇಂಟ್ ಮಂತಾಂಡ್. ಮಸ್ತ್ ಪನ್ಪುನಂಡ ಅವ್ನು ಕೌಂಟ್ ಮನ್ಪೆರ ಆಪುಜಿ. ಆತ್ ಟೈಮ್ ಎಂಕ್ಲು ಕೌಂಟ್ ಮಂತ್ಕಂಡು ಆಂಡಲ ಬರ್ಪೇರು, ತೂಪೇರು, ಆ ಪರಿಹಾರ ಕೊರ್ಪೆ ಪನ್ಪೇರು, ಪೋಪೇರು. ಆಂಡ ನೀರು ಅಂಚೆನೆ ಹಾಳಾತಿನ ಅಂಚೆನೆ ಆದುಂಡು. ಇತ್ತೆ ಇಂಚಿನ ಪಂಡ ಇತ್ತೆ ಒಂಜಿ ಐನಾಜಿ ದಿನಡ್ದಿಂಚಿ ಇಂದುವೆ ಒಂಚೂರು ಎದುರುದು ಪೋಂಡ ಅವನೊಂಜಿ ಕಟ್ಟೆ ಕಟ್ಟುದೇರು. ಕಟ್ಟೆ ಕಟ್ಟದು ಆ ಅಲ್ಪದ ಡ್ರೈನೇಜ್ ನೀರು ಎಂಜಿನ ಆತನ ಪಂಡ ಅಲ್ಪದ ಕಂಡಗ ಪೂರ ಪಸರಿಸದು ಮಿತ್ತಲ ಬ್ಲಾಕ್ ಆತನ. ನಾನೊಂಜಿ ಒಂಜಿ ವಾರ ಪೋಂಡ ಈ ನೀರು ಪೂರ ಎಂಕ್ಲಂಚಿನ ಮುಲ್ಪ ಉಪ್ಪುನ ಕೊಳವೆ ಚರಂಡಿ ಉಂಡ ಆ ಐತ ಎಂಕ್ಲ ಮಿತ್ತು ಬರ್ಪುಂಡು, ಇಲ್ಲದಂಚಿ ಬರ್ಪುಂಡು. ಇಲ್ಲದ ಮಸ್ತ್ ಪ್ರಾಬ್ಲಮ್ ಆವೊಂದುಂಡು. ನೆಕ್ಕ್ ಪರಿಹಾರ ತಿಕ್ಕೊಂದಿಜ್ಜಿ.
ಕರ್ನಾಟಕ ಬ್ಯಾಂಕ್ನ ಅಡ್ಯನಡ್ಕ ಶಾಖೆಯಲ್ಲಿ ಭಾರೀ ಕಳ್ಳತನ ನಡೆದಿದೆ. ಬ್ಯಾಂಕಿನ ಹಿಂಬಾಗಿಲಿನ ಕಿಟಕಿ ಮುರಿದು ಒಳನುಗ್ಗಿದ್ದ ಕಳ್ಳರು ಗ್ಯಾಸ್ ಕಟರ್ ಬಳಸಿ ಸೇಫ್ ಲಾಕರ್ನ ಬಾಗಿಲು ತುಂಡರಿಸಿ ಕೃತ್ಯ ಎಸಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಬ್ಯಾಂಕ್ನ ಹಿಂಬದಿಯಲ್ಲಿರುವ ಅಂಗಳದಲ್ಲಿ ವಾಹನ ನಿಲ್ಲಿಸಿ ಕೃತ್ಯ ಎಸಗಿ ಬಳಿಕ ನಗದು ಕಳವುಗೈದಿರಬಹುದೆಂಬ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ಆದರೆ ಕಳ್ಳತನದ ವೇಳೆ ಬ್ಯಾಂಕಿನಲ್ಲಿ ಅಳವಡಿಸಿದ್ದ ಸೆಕ್ಯೂರಿಟಿ ಅಲಾರಂ ಸೈರನ್ ಮಾಡದಿರುವುದು ಕುತೂಹಲ ಮೂಡಿಸಿದೆ. ಗುರುವಾರ ಬೆಳಗ್ಗೆ ಬ್ಯಾಂಕ್ ಸಿಬ್ಬಂದಿಗಳು ಬ್ಯಾಂಕ್ಗೆ ಬಂದ ವೇಳೆ ಕಳ್ಳತನ ನಡೆದಿರುವುದು ಬೆಳಕಿಗೆ ಬಂದಿದೆ. ಇನ್ನು ತಕ್ಷಣವೇ ವಿಟ್ಲ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ವಿಟ್ಲ ಠಾಣಾ ನಿರೀಕ್ಷಕರಾದ ನಾಗರಾಜ್ ಹೆಚ್ ಮತ್ತು ತಂಡದವರು ಪರಿಶೀಲನೆ ನಡೆಸಿದ್ದಾರೆ. ಇದೀಗ ಘಟನಾ ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ರಿಶಾಂತ್ ಅವರು ಭೇಟಿ ನೀಡಿದ್ದಾರೆ.
ಬಂಟ್ವಾಳ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಪಂಗಡದ ಕುಂದುಕೊರತೆ ಸಭೆ ನಡೆಯಿತು. ಬಂಟ್ವಾಳ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಪಂಗಡದ ಕುಂದುಕೊರತೆ ಆಲಿಸುವ ಸಭೆ ಸಹಾಯಕ ಕಮಿಷನರ್ ಹರ್ಷವರ್ಧನ್ ನೇತೃತ್ವದಲ್ಲಿ ನಡೆಯಿತು. ಕಂದಾಯ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಪ್ರತಿಯೊಂದು ಕಡತಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹಿಂಬರಹವನ್ನು ನೀಡಲಾಗುತ್ತಿದೆ. ಆದರೆ ಉಳಿದ ಕಡತಗಳು ಸರಾಗವಾಗಿ ಪರಿಹಾರ ಕಾಣುತ್ತಿದೆ ಎಂಬ ಆರೋಪ ಇಂದು ಬಿಸಿರೋಡು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪರಿಶಿಷ್ಟ ಜಾತಿ ಪಂಗಡದ ಕುಂದುಕೊರತೆಗಳ ಸಭೆಯಲ್ಲಿ ಕೇಳಿಬಂತು. ಈ ಸಂದರ್ಭ ಮಾತನಾಡಿದ ಅವರು, ಪ್ರತಿ ಬಾರಿಯೂ ಸಭೆಯಲ್ಲಿ ಭರವಸೆಗಳ ಬಗ್ಗೆ ಮಾತನಾಡುವುದಷ್ಟೇ ಅಲ್ಲ, ಅವುಗಳನ್ನು ಈಡೇರಿಸಲು ಕಾರ್ಯಕ್ರಮ ಆಗಬೇಕೆಂಬುದು ಮಾರ್ಚ್ ಮೊದಲನೇ ವಾರ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆ ಕರೆಯಲಾಗುವುದು, ಆಗ ಪರಿಹಾರ ದೊರಕುತ್ತದೆ ಎಂದು ತಿಳಿಸಿದರು.
ಮಾನ್ಯ ಜಿಲ್ಲಾಧಿಕಾರಿಗಳನ್ನು 3 ತಿಂಗಳಿಗೊಂದ್ಸಲ DC ಮನ್ನದ ಮೀಟಿಂಗ್ ಆಗ್ತದೆ. ಈಗಲೂ ಜಿಲ್ಲಾಧಿಕಾರಿಗಳಿಂದ ಪ್ರತಿಯೊಬ್ಬ ತಹಶೀಲ್ದಾರರು ನಿಮ್ಮ ತಾಲೂಕಿನಲ್ಲಿ ಎಷ್ಟು DC ಮನ್ನಾ ಲ್ಯಾಂಡ್ ಇದೆ, ಎಷ್ಟು ಎನ್ಕ್ರೋಚ್ ಆಗಿದೆ, ಅದ್ರ ಬಗ್ಗೆ ಡೀಟೇಲ್ಸ್ನ ರಿಪೋರ್ಟ್ನ ವರದಿ ಕೊಡಿ ಅಂತ ಕರೆಸ್ಪಾಂಡೆನ್ಸ್ ಆಗ್ತಾ ಇದೆ. ಆ ರಿಪೋರ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಎನ್ಕ್ರೋಚ್ ಆಗಿದೆ ಕರೆಕ್ಟು, ನಾವು ಅದನ್ನ ರೀಮಂಜೂರು ಮಾಡಿ ಅಂತ ನಮಗೊಂದು ಡ್ರಾಫ್ಟ್ ರೂಲ್ಸ್ ಬಂದಾಗ, ಫೈನಲ್ ಒಂದು ರೂಲ್ಸ್ ಬಂದ ತಕ್ಷಣನೇ ಅದ್ರ ಬಗ್ಗೆ ಕ್ರಮ ವಹಿಸ್ತಾರೆ. DC ಮನ್ನಾ ಲ್ಯಾಂಡ್ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಲ್ಲ. ಅದು DC ಮನ್ನಾ ಅದ್ರ ಬಗ್ಗೆ ಒಂದು ಡಿಸಿಷನ್ ಆಗಬೇಕು, ಆಗ್ತದೆ. ಬಟ್ ರಿಪೋರ್ಟ್ ಅಂತ ನಮ್ಮ ಕೆಳಹಂತದಲ್ಲಿ ಎಲ್ಲಾನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಏನಾದರೂ ಅದ್ರ ಬಗ್ಗೆ ದಾಖಲಾತಿಗಳಿದ್ರೆ, DC ಮನ್ನಾ ಲ್ಯಾಂಡ್ ಇದೆ, ಇಂಥದ್ದು DC ಮನ್ನಾ ಲ್ಯಾಂಡ್ ಇದೆ, ಇಂಥದ್ದು ಮಂಜೂರಾತಿ ಆಗಿದೆ, ಇದು ತಪ್ಪು ಅನ್ನೋದ್ರೆ ನೀವು ಅದನ್ನ ತಹಶೀಲ್ದಾರ್ಗೆ ದಾಖಲಾತಿಗಳು ಕ್ರೋಢೀಕರಿಸ್ಕೊಂಡು ಎಂಟೈರ್ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದೀವಿ.
ಫೆಬ್ರವರಿ 11ರಂದು ಲಯನ್ಸ್ ಪ್ರಾಂತ್ಯ 5ರ ಪ್ರಾಂತೀಯ ಸಮ್ಮಿಲನ ಕಾರ್ಯಕ್ರಮ ನಡೆಯಲಿದೆ. ಬಿಸಿ ರೋಡಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪ್ರಾಂತೀಯ ಅಧ್ಯಕ್ಷ ಲಯನ್ ರಾಮಾನಂದ ನೂಜಿಪಾಡಿ ಅವರು, ಲಯನ್ಸ್ ಇಂಟರ್ನ್ಯಾಷನಲ್ ಜಿಲ್ಲೆ 317 ಡಿ ಲಯನ್ಸ್ ಪ್ರಾಂತ್ಯ 5ರ ಪ್ರಾಂತೀಯ ಸಮ್ಮಿಲನ ಸಂಧ್ಯಾ ಪ್ರಾಂತ್ಯ ಅಧ್ಯಕ್ಷರಾದ ರಮಾನಂದ ನೂಜಿಪಾಡಿ ಅವರ ನೇತೃತ್ವದಲ್ಲಿ ಸಮ್ಮಿಲನ ಸಮಿತಿ ಅಧ್ಯಕ್ಷರಾದ ದಾಮೋದರ್ ಬಿಎಂ ಇವರ ಸಾರಥ್ಯದಲ್ಲಿ ಲಯನ್ಸ್ ಕ್ಲಬ್ ಕೋಲ್ನಾಡು ಸಾಲೆತ್ತೂರು ಇವರ ಆತಿಥ್ಯದಲ್ಲಿ ಫೆಬ್ರವರಿ 11ರಂದು ಈರಾ ಬಂಟರ ಭವನದ ಬಿವಿ ಕಾರಂತ ವೇದಿಕೆಯಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ಐವರು ಸಾಧಕರಿಗೆ ಸಾಧಕ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
11.
ರವಿವಾರ ಸಂಜೆ 4 ಗಂಟೆಗೆ ಸರಿಯಾಗಿ ಇರಾ ಬಂಟರ ಭವನದಲ್ಲಿ ಸಂಧ್ಯಾ ಪ್ರಾಂತೀಯ ಸಮ್ಮೇಳನ ನಡೆಯಲಿದೆ. ಪ್ರಾಂತೀಯ 5ರ ಒಟ್ಟು 10 ಕ್ಲಬ್ಗಳು, ಲಯನ್ಸ್ ಕ್ಲಬ್ಗಳು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಜಿಲ್ಲೆ 317 ಡಿ ಇದರ ಗೌರವಾನ್ವಿತ ಪದಾಧಿಕಾರಿಗಳು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಲಿಕ್ಕಿದ್ದಾರೆ. ವಿಶಿಷ್ಟ ಮತ್ತು ವಿನೂತನ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡು, ಸಾಧಕರನ್ನು ಗುರುತಿಸುವಂತಹ ಕಾರ್ಯಕ್ರಮವನ್ನು ಒಳಗೊಂಡು ಈ ಒಂದು ಸಂಧ್ಯಾ ಪ್ರಾಂತೀಯ ಸಮ್ಮೇಳನ ನಡೆಯಲಿಕ್ಕಿದೆ.
ಎನ್ನುವ ಅವರ ಆಶಯವನ್ನು ಕೂಡ ಈಡೇರಿಸಿಕೊಂಡು, ಅದರೊಟ್ಟಿಗೆ ನಾವು ಲಯನ್ಸ್ನಲ್ಲಿ ಕೆಲವೊಂದಷ್ಟು ಸಾಧಕರಿದ್ದಾರೆ. ಅದರಲ್ಲಿ ಕೂಡ ಬಹಳ ತಳಮಟ್ಟದಿಂದ ಬಂದು ಇವತ್ತು ಪತ್ತುಮುಡಿ ಜನತಾ ಡೀಲಕ್ಸ್ ಪತ್ತುಮುಡಿ ಸೌಧ ಈ ಸಂಸ್ಥೆಯ ಮೂಲಕ ಒಂದಷ್ಟು ಮಂದಿಗೆ ಉದ್ಯೋಗದಾತರಾಗಿರುವ ಸೂರ್ಯನಾರಾಯಣರಾವ್ ಪತ್ತುಮುಡಿ ಅವರಂತೆ ಬೀಡಿ ಉದ್ಯಮದಲ್ಲಿ ಹಾಗೂ ಕೃಷಿ ವಿಭಾಗದಲ್ಲಿ ಅತ್ಯುತ್ತಮವಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಹಾಜಿ ಸುಲೈಮಾನ್ ನಾರ್ಷ, ನಾರ್ಷ ಶಾಲೆಯ ಮುಖ್ಯಸ್ಥರು ಕೂಡ ಮತ್ತು ಶಾಲೆ ಹಾಗೂ ಉದ್ಯಮ ರಂಗದಲ್ಲಿ ಗ್ಯಾಸ್ ಚಟುವಟಿಕೆ, ಗ್ಯಾಸ್ ಪೂರೈಕೆ ಇರಬಹುದು ಅಥವಾ ಮೆಡಿಕಲ್ ಸೆಕ್ಷನಲ್ಲಿ ಕೆಲಸ ಮಾಡ್ತಿರುವಂತಹ ಸತೀಶ್ ಕುಮಾರ್ ಅವರು, ಬೀಡಿ ಉದ್ಯಮ ಹಾಗೂ ಸಾಮಾಜಿಕ ಕಾರ್ಯದಲ್ಲಿ ಕಾರ್ಯನಿರ್ವಹಿಸುವಂತಹ ಸುಧಾಕರ್ ಆಚಾರ್ಯ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬಂಟ್ವಾಳ ವಿಭಾಗದ ಅಧ್ಯಕ್ಷರಾಗಿರುವಂತಹ ಉಮಾನಾಥ ರೈ ಮೇರಾವ್ ಇವರಿಗೆ ಪ್ರಶಸ್ತಿಗಳನ್ನು ಇಟ್ಟು ನಾವು ಒಂದು ಗೌರವ, ವಿಶೇಷ ರೀತಿಯಲ್ಲಿ ಗೌರವಿಸಲಿಕ್ಕಿದ್ದೇವೆ.
ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ಮೂವರ ಪೈಕಿ ಇಬ್ಬರನ್ನ ಬಂಟ್ವಾಳ ನಗರ ಠಾಣಾ ಪೊಲೀಸರು ಬಂಧಿಸಿದ್ದು, ಇನ್ನೋರ್ವ ಆರೋಪಿ ಪರಾರಿಯಾಗಿದ್ದಾನೆ. ಬಂಟ್ವಾಳ ನಗರ ಠಾಣಾ ಎಸ್ಐ ರಾಮಕೃಷ್ಣ ನೇತೃತ್ವದ ತಂಡ ಬ್ರಹ್ಮರಕೊಟ್ಲು ಎಂಬಲ್ಲಿ ವಾಹನ ತಪಾಸಣೆ ಮಾಡುತ್ತಿರುವ ವೇಳೆ ನಂಬರ್ ಪ್ಲೇಟ್ ಇಲ್ಲದೆ ತ್ರಿಬಲ್ ರೈಡ್ನಲ್ಲಿ ಬರುತ್ತಿದ್ದ ದ್ವಿಚಕ್ರ ವಾಹನವೊಂದನ್ನು ನಿಲ್ಲಿಸಿ ಎಂದು ಸೂಚನೆ ನೀಡಿದಾಗ ಅದರಲ್ಲಿ ಓರ್ವ ಹಾರಿ ಪರಾರಿಯಾಗಿದ್ದಾನೆ. ಈ ಸಂದರ್ಭದಲ್ಲಿ ಸಂಶಯಗೊಂಡ ಎಸ್ಐ ಅವರು ಉಳಿದ ಇಬ್ಬರನ್ನ ವಿಚಾರಣೆ ನಡೆಸಿದಾಗ ಇವರು ಮಾದಕ ವಸ್ತು ಸೇವನೆ ಮಾಡಿರುವುದು ಗಮನಕ್ಕೆ ಬಂದಿದೆ. ಇನ್ನು ವಾಹನ ತಪಾಸಣೆ ನಡೆಸಿದಾಗ ಅದರಲ್ಲಿ ಮಾರಾಟ ಮಾಡುವ ಉದ್ದೇಶದಿಂದ ಇರಿಸಲಾಗಿದ್ದ ಮಾದಕ ವಸ್ತು ಕಂಡುಬಂದಿದ್ದು, ಕೂಡಲೇ ಮಂಚಿ ಗ್ರಾಮದ ಅಬ್ದುಲ್ ರಹೀಸ್ ಹಾಗೂ ಸಹಸವಾರ ಮಂಚಿ ನಿವಾಸಿ ದಾವೂದುಲ್ ಅಮೀರ್ ಎಂಬವರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನೋರ್ವ ಸಹಸವಾರ ಬಂಟ್ವಾಳ ನಿವಾಸಿ ನಜೀರ್ ಎಂಬಾತ ಪರಾರಿಯಾಗಿದ್ದಾನೆ. ಇವರ ಮೇಲೆ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಇನ್ನು ಬಂಧಿತರಿಂದ ಸುಮಾರು 4000 ರೂಪಾಯಿ ಮೌಲ್ಯದ 4 ಗ್ರಾಂ ತೂಕದ ನಿದ್ರಾಜನಕ ಮಾದಕ ವಸ್ತುವನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವಿದ್ದ ಬ್ಯಾಗ್ ಅನ್ನ ವಾರಸುದಾರರಿಗೆ ಹಿಂತಿರುಗಿಸಿ ಸಮುದ್ರ ಹೋಟೆಲ್ನ ಮಾಲಕ ಮಾನವೀಯತೆ ಮೆರೆದಿದ್ದಾರೆ. ತಮಿಳುನಾಡು ಮೂಲದ ವ್ಯಕ್ತಿಗಳು ಮಂಗಳೂರಿಗೆ ಕೆಲಸದ ನಿಮಿತ್ತ ಆಗಮಿಸಿ ವಾಪಸ್ಸು ಬೆಂಗಳೂರಿನತ್ತ ತೆರಳುತ್ತಿದ್ದ ವೇಳೆ ಕಲ್ಲಡ್ಕ ಸಮೀಪದ ಕುದ್ರಬೆಟ್ಟು ಎಂಬಲ್ಲಿ ನೂತನವಾಗಿ ಆರಂಭವಾದ ಸಮುದ್ರ ಹೋಟೆಲ್ಗೆ ಚಹಾ ಕುಡಿಯಲು ಹೋಗಿದ್ದರು. ಆದರೆ ಚಹಾ ಕುಡಿದ ಬಳಿಕ ಈ ಕುಟುಂಬ ಬ್ಯಾಗ್ನ ಅರಿವಿಲ್ಲದೆ ಸೀದಾ ಕಾರು ಹತ್ತಿ ತೆರಳಿದ್ದಾರೆ. ಹೋಟೆಲ್ ಮಾಲಕ ಕರುಣಾಕರ್ ಶೆಟ್ಟಿ ಅವರು ಬ್ಯಾಗ್ ಅನ್ನು ಗಮನಿಸಿ ಇದರಲ್ಲಿ ಕಂಡುಬಂದ ಮೊಬೈಲ್ ಸಂಖ್ಯೆಯ ಮೂಲಕ ಬ್ಯಾಗ್ನ ಮಾಲಕರನ್ನ ಪತ್ತೆ ಮಾಡಿದ್ದಾರೆ. ಬಳಿಕ ಬ್ಯಾಗ್ ಅನ್ನ ವಾರಸುದಾರರಿಗೆ ಹಸ್ತಾಂತರ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Namma News.
Shri Kerala Bhagavati ಮಾಂತ್ರಿಕ ಜ್ಯೋತಿಷ್ಯರು, ಭಗವತಿ ದೇವಿಯ ಆರಾಧಕರಾದ ಗುರುಜಿ ಕುಮಾರನ್ ದೀಕ್ಷಿತ್.
ನಿಮ್ಮ ಸಮಸ್ಯೆಗಳ ಮೂಲವನ್ನ ಶೋಧಿಸಿ ಕೇರಳದ ವಿಶೇಷ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡ್ತಾರೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಹಣಕಾಸು, ಕೋರ್ಟ್ ಕೇಸ್, ಮದುವೆ, ಸಂತಾನ, ಸತಿಪತಿ ಕಲಹ, ವಿಚ್ಛೇದನ, ಆರೋಗ್ಯ, ಹಣಕಾಸು ವ್ಯವಹಾರ, ವ್ಯಾಪಾರದಲ್ಲಿ ನಷ್ಟ ಹೊಂದುವುದು, ಮಾಟಮಂತ್ರ, ದುಷ್ಟಶಕ್ತಿ, ವಾಮಾಚಾರ ಇನ್ನಿತರ ಯಾವುದೇ ಕಠಿಣ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ ನಮ್ಮ ಗುರೂಜಿ.
ನಾವೆಲ್ಲರೂ ಇವತ್ತು ನಮ್ಮ ಮನೇಲಿ ಇಷ್ಟೊಂದು ಖುಷಿಯಾಗಿದ್ದೀವಿ ಅಂದರೆ ಅದಕ್ಕೆ ಗುರುಜಿಯವರೇ ಕಾರಣ. ಯಾಕಂದರೆ ನಾವು ಫೈನಾನ್ಸಿಯಲಿ ತುಂಬ ಸಫರ್ ಮಾಡ್ತಾ ಇದ್ವಿ. ನಾವು ಎಷ್ಟೇ ದುಡಿದ್ರೂ ಬರೀ ಅವ್ರಿವ್ರು ಕೊಡೋದೇ ಆಗ್ತಿತ್ತೆ ಹೊರತು ನಮಗೆ ಉಳಿಸಿದ್ದು ಗಳಿಸಿದ್ದು ಏನೂ ಇರ್ತಾ ಇರಲಿಲ್ಲ.
ನಮ್ಮ ಲೈಫ್ ಇಷ್ಟೇ ಅಂತ ಮನೆಯವರೆಲ್ಲ ಎಷ್ಟು ಕುಗ್ಗೋಗಿದ್ವಿ ಅಂದರೆ ನಾವು ಕೊನೆ ಸ್ಟೇಜ್ಗೆ ಹೋಗಿದ್ವಿ. ನಾವು ಗುರುಜಿನ ಮೀಟ್ ಮಾಡಿದ ಮೇಲೆ ಅವರೊಂದಷ್ಟು ಪೂಜೆನ ಹೇಳಿದರು. ಆ ಪೂಜೆಗಳನ್ನ ಮಾಡಿಸಿದ್ಮೇಲೆ ನಮ್ಮ ಫ್ಯಾಮಿಲಿ ಫುಲ್ ನಾವು ಖುಷಿಯಾಗಿದ್ದೀವಿ.
ಜೀವನದಲ್ಲಿ ಎಷ್ಟೆಲ್ಲಾ ಸಮಸ್ಯೆಗಳನ್ನ ಎದುರಿಸಿರೋ ಇವರು ಅನೇಕ ಜ್ಯೋತಿಷಿಗಳ ಬಳಿ ಹೋದ್ರು. ಕೊನೆಗೆ ಇವರೆಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ದು ನಮ್ಮ ಗುರುಜಿ ಹತ್ರ. ನೀವು ಚಿಂತಿಸಬೇಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕೂಡಲೇ ಕರೆ ಮಾಡಿ.
ದೂರವಾಣಿ ಸಂಖ್ಯೆ 9686862599.